ಎಲ್ಲರಿಗೂ ನಮಸ್ಕಾರ. ಇದು ಏಳುಮಲೆ ಮಾದೇಶ್ವರ ಸ್ವಾಮಿ temple ಪಾದಯಾತ್ರೆ ವಿಡಿಯೋ. ನಾವು ಬೆಂಗಳೂರಿಂದ ಏನು ಪಾದಯಾತ್ರೆ ಮಾಡಿರಲಿಲ್ಲ, ತಾಳ್ಬೆಟ್ಟದಿಂದ ಪಾದಯಾತ್ರೆ ಮಾಡಿದ್ದು. ಅದ್ರದ್ದು ವೀಡಿಯೋ ತಗೊಂಡಿಲ್ಲ, ಯಾಕಂದರೆ ಕಾಡು ಮಧ್ಯೆ ಹೋಗೋದ್ರಿಂದ ಪ್ರಾಣಿಗಳ ಕಾಟ, ಎಲ್ಲ ಗುಂಪು ಗುಂಪಾಗಿ ಹೋಗಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಫಾಸ್ಟಾಗಿ ಹೊರಡ್ತು. ಫಸ್ಟು ಹೋಗಿದ ತಕ್ಷಣ ಡೈರೆಕ್ಟ್ ದರ್ಶನ ಸಿಕ್ತು. ದೇವಸ್ಥಾನದ ದರ್ಶನ ಮಾಡಾದಮೇಲೆ ನಂದಿ ದೇವ್ರ ದರ್ಶನಕ್ಕೆ ಬಂದು ಅಲ್ಲಿ ಎಲ್ಲ ಕೈ ಮುಗಿದು ಫುಲ್ಲು ವೀಡಿಯೋ ಮಾಡಿದ್ದೀವಿ ನೋಡಿ. ಅದು ಗರ್ಭದ ಗುಡಿ, ಅದು ಒಳಗಡೆ ಇರೋ ವೀಡಿಯೋ. ನೈಟ್ ಆಗಿದ್ರಿಂದ ಲೈಟಿಂಗ್ಸ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು. ಅದು ಏಳುಮಲೆ ಮಾದಪ್ಪನ ದೇವಸ್ಥಾನ ಅಂದರೆ ಸುಮ್ಮನೆ ಆಯಿತಾ? ಮುಂದೆ ಫುಲ್ ವೀಡಿಯೋ ನೋಡಿ. ಚಿನ್ನದ ತೇರು ಎಳಿಸೋದು ಅದು ಎಲ್ಲ ವೀಡಿಯೋ ಮಾಡಿದ್ದೀನಿ. ಹಾಗೆ ನೋಡಿ, ಇಲ್ಲಿ ಕೋತಿ ಇದೆ ನೋಡಿ. ಕೋತಿ ಆನುಮಲೆ ಜೇನುಮಲೆ ಗುಂಜುಮಲೆ ಗುರು ಗುಂಜಿಮಲೆ ಎಪ್ಪತ್ತೇಳು ಒಡೆಯ ಮುದ್ದು ಮಾದಪ್ಪಂಗೊಂದ್ಸಲ ಉಗೆ ಅನ್ರಪ್ಪ ಉಗೆ ಉಗೆ. ಈ ಉಗೆ ಅನ್ನೋದು ನಡಿಬೇಕಾದ್ರೆ ಎಷ್ಟು ಜನ ಉಗೆ ಅನ್ರಪ್ಪ ಮಾದಪ್ಪಂಗೊಂದ್ಸಲ ಉಗೆ ಅನ್ರಪ್ಪ ಅಂತಿದ್ರು. ಆ ಆ ಮಾತಂದರೆ ಅಂದರೆ ಉಗೆ ಅಂತ ಅಂದು ನಾವು ಹೊರಡೋಕೆ ಸ್ಟಾರ್ಟ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಏಳು ಬೆಟ್ಟ ಹತ್ತಿ ಏಳು ಬೆಟ್ಟ ಇಳಿಬೇಕು. ಈ ಬಸ್ಸಲ್ಲಿ ಹೋಗ್ತೀನಿ ಅಂತಂದರೆ ಹಾವಿನ ರೀತಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಮಾದಪ್ಪನ ಹಾಡು ಹಾಕ್ಕೊಂಡು ಹೋಗ್ತಾಯಿದ್ರೆ ಹೆಂಗೆ ಸಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದೆಲ್ಲ ಮುಗಿಸ್ಕೊಂಡು ಕೆಳಗೆ ಬರೋಷ್ಟರಲ್ಲಿಗೆ ಚಿನ್ನದ ತೇರು ಎಳಿಸ್ತಾಯಿದ್ರು. ಅದನ್ನು ನೋಡಿಕೊಂಡು ಮಾದಪ್ಪನ ಕೈ ಮುಗಿದು, ಇದೇನು ಅಂತಂದರೆ ಏನಾದ್ರು ಮನಸ್ಸಲ್ಲಿ ಅಂದ್ಕೊಂಡು ಇದು ನೆರವೇರಿದ್ರೆ ಚಿನ್ನದ ತೇರು ಎಳಿಸ್ತೀನಪ್ಪ ಅಂತ ಬೇಡಿಕೊಂಡ್ರೆ ಅದು ನೆರವೇರಿದ ಮೇಲೆ ಅವ್ರ ಫ್ಯಾಮಿಲಿ ಎಲ್ಲ ಸೇರಿ ತೇರನ್ನ ಎಳಿಸ್ತಾರೆ ಫ್ರೆಂಡ್ಸ್. ಅದು ಹಿಂದೆ ಗದೆ ಥರ ಇಟ್ಕೊಂಡು ಹೋಗ್ತಿದ್ರು. ಅದ್ರದ್ದೊಂದು ಇತಿಹಾಸ ಇದೆ, ಅದೇನು ಅಂತ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ತಿಳ್ಕೊಂಡು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇದೆಲ್ಲ ಮುಗಿಸ್ಕೊಂಡು ನಾವು ಬೇಗನೆ ರೂಮಿಗೆ ಹೋದೆವು ಫ್ರೆಂಡ್ಸ್. ಯಾಕಂದರೆ ಬೆಳಿಗ್ಗೆ ಎದ್ದು ನಮ್ಮ ಪಾಪುಗೆ ಕೂದಲು ಕೊಡೋದಿತ್ತು, ಆಗೋಸ್ಕ ಅದಕ್ಕೋಸ್ಕರ ಬೇಗನೆ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಹೋದೋ. ಆದ್ರೂ ಅಲ್ಲಿ ಜಾತ್ರೆ ಎಲ್ಲ ಇತ್ತು, ಅಲ್ಲೇನೇನೋ ತಗೊಳ್ಳೋದೆಲ್ಲ ತಗೊಂಡು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಪ್ಪ ಮಾದಪ್ಪಂಗೆ ತುಂಬಾ ಖುಷಿ ಆಯಿತು. ಅದೆಲ್ಲ ತಗೊಂಡಾದಮೇಲೆ ಅಲ್ಲೇ ಫ್ಯಾಮಿಲಿ ಜೊತೆ ಹೋಗಿರೋದ್ರಿಂದ ಎಲ್ಲರೂ ಒಂದು ಫೋಟೋ ತೆಗೆಸ್ಕೊಂಡು, ನಮ್ಮಮ್ಮನೂ ನಂದೊಂದು ಸಿಂಗಲ್ ಫೋಟೋ ತೆಗೀರಿ ಅಂತ ಹೇಳಿತು, ಅದಕ್ಕೋಸ್ಕರ ಅದೊಂದು ಸಿಂಗಲ್ ಫೋಟೋ ತೆಗೆದು ಹಂಗೆ ನಾನು, ನಮ್ಮ ಪಾಪು, ನಮ್ಮ ಯಜಮಾನ್ರು ಹಿಂಗೆ ತುಂಬ ಫೋಟೋಸ್ ಕ್ಲಿಕ್ ಮಾಡಿಕೊಂಡು. ಆದರೂ ಈ ಫ್ಯಾಮಿಲಿ ಎಲ್ಲ ದೂರನೋ ಹತ್ರನೋ ಗೊತ್ತಿಲ್ಲ, ಎಲ್ಲ ಜೊತೆಯಾಗಿ ಹೋಗಿ ಬರೋದು ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ನಮ್ಮ ಪಾಪು, ಪುಟ್ಟ ಪಾಪು, ಅವಳು ಉಗೆ ಅನ್ನಪ್ಪ ಉಗೆ ಅಂದರೆ ಉಗೆ ಮಾದಪ್ಪ ಉಗೆ ಅಂತ ಅಂತಿದ್ಲು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ, ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳು ಹಾಕ್ತೀನಿ. ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಮಾದಪ್ಪನ ಪಾದಕ್ಕೊಂದ್ಸಲ ಉಗೆ ಅಂದ್ರಪ್ಪ ಉಗೆ ಅನ್ನಿ. ಆದರೆ ಪಾಪುದು ಕೂದಲು ಕೊಡಿಸೋ ವೀಡಿಯೋ ಎಲ್ಲ ತೆಕ್ಕೊಳಕ್ಕಾಗಲಿಲ್ಲ, ಎಲ್ಲ ಒಂದೇ ಕಡೆ ಕು ನಿಂತ್ಕೊಂಡ್ರೆ ಆಗಲ್ಲ. ಹಾಗಾಗಿ ಅವಳನ್ನ ಇಬ್ಬರು ಇಟ್ಕೊಬೇಕಾಯಿತು, ಚಿಕ್ಕವಳಲ್ವ, ಅದೇನಾದ್ರು ಕ್ರ್ಯಾಸಸ್ ಆಗಿಬಿಟ್ರೆ ಕಷ್ಟ ಅನ್ನೋಕ್ಕೋಸ್ಕರ ಅದು ವೀಡಿಯೋ ತಗೊಳ್ಳಿಲ್ಲ. ಹಾಗೆ ನೋಡಿ ನನ್ನ ಮಗಳು ಎಷ್ಟು ಮುದ್ದಾಗಿ ಕಾಣಿಸ್ತಿದ್ದಾಳೆ. ನಾನು ನನ್ನ ಮಗಳು ಹಾಗೆ ಒಂದು ಸೆಲ್ಫಿ ತಗೊಂಡು, ಹಾಗೆ ನನ್ನ ಮಗ ನಂದು ನಂದೊಂದು ಫೋಟೋ ತೆಗೀರಿ ನಂದೊಂದು ಫೋಟೋ ತೆಗೀರಿ ಅಂತ ಆ ಫೋಟೋ ತಗೊಂಡು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ.